ನಮಸ್ಕಾರ ಎಲ್ರಿಗೂ, ಎಲ್ಲ ರಾಯರ ಭಕ್ತರಿಗೂ. ನಾಳೆ ಗುರುವಾರ, ಗುರುವಾರ ದಿನ ನಾನು ಮಠಕ್ಕೆ ಹೋದಾಗ ಏನು ಕ್ವಶನ್ ಕೇಳಿದ್ದೆ ಅಂತಂದ್ರೆ ಅರ್ಚಕರಿಗೆ ಅದ್ರ ಪರಿಹಾರನೂ ಹೇಳಿ ಅಂತ ಕೇಳಿದೆ. ಆವಾಗ ನಾನು ಏನು ಕ್ವಶನ್ ಕೇಳಿದ್ದು ಅಂತ ಹೇಳಿದ್ರೆ, ಮನ್ಸಿಗೆ ನೆಮ್ಮದಿ ಅನ್ನೋದು ಸಿಗಬೇಕು. ನಾವು ಯಾವುದೇ ಕೆಲಸ ಮಾಡಲಿ, ಏನೇ ಮಾಡಿದರೂ ನೆಮ್ಮದಿ ಅನ್ನೋದು ಬಹಳ ಮುಖ್ಯವಾಗಿರೋದು. ಅದಕ್ಕೆ ನೆಮ್ಮದಿ ಸಿಗಬೇಕು ಅಂದ್ರೆ ನಾವೇನು ಪೂಜೆ ಮಾಡಬೇಕು ಅಂತ ಕೇಳಿದ್ದು. ಯಾವ ನನಗ್ಯಾಕೆ ಈ ಕ್ವಶನ್ ಹೊಳೀತು ಅಂತ ಹೇಳಿದರೆ, ಎಲ್ಲರ ಹತ್ರನೂ ಎಲ್ಲ ಇರುತ್ತೆ, ಆದರೆ ನೆಮ್ಮದಿ ಅನ್ನೋದೇ ಇರೋಂಗಿಲ್ಲ. ಅದಕ್ಕೆ ನಾವು ಈ ಕ್ವಶನನ್ನು ಅರ್ಚಕರಿಗೆ ಕೇಳಿದಾಗ ಅವ್ರ ಪರಿಹಾರ ಅನ್ನೋದು ಏನು ಹೇಳಿದರು ಅಂದ್ರೆ, ಗುರುವಾರ ದಿನ ಮನೆ ಕ್ಲೀನ್ ಮಾಡಿ ತಲೆ ಸ್ನಾನ ಮಾಡಿ ಗಂಡು ಮಕ್ಕಳೇ ಆಗಲಿ ಹೆಣ್ಮಕ್ಳೇ ಆಗಲಿ ಈ ವ್ರತನ ಮಾಡ್ಬೋದು. ನಲವತ್ತೆಂಟು ದಿನಾನು ಕಂಟಿನ್ಯೂ ಆಗಿ ಮಾಡಬೇಕು. ಏನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ವಸ್ತುಗಳನ್ನು ಕ್ಲೀನ್ ಮಾಡಿ ನಲವತ್ತೆಂಟು ದಿನ ನೀವು ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ದೇವ್ರಿಗೆ ಹೂಗಳನ್ನು ಏರಿಸಿ ತುಪ್ಪದ ದೀಪ, ಎಣ್ಣೆ ಬದಲು ಏನೈತಿ ತುಪ್ಪದ ದೀಪನ ಹಚ್ಚಬೇಕು. ಆಮೇಲೆ ನೈವೇದ್ಯಕ್ಕೋಸ್ಕರ ಸ್ವೀಟು ಅಥವಾ ಯಾವುದಾದ್ರೂ ಹಣ್ಣನ್ನು ನೀವೇನೈತಿ ನೈವೇದ್ಯಕ್ಕಾಗಿ ಇಡಬೇಕು ಅಂತ ಹೇಳಿದರು. ಅಷ್ಟೇ ಸರಳ ವಿಧಾನ, ಸುಲಭ ವಿಧಾನ ಅಷ್ಟೇ. ಅದನ್ನು ಬಿಟ್ಟರೆ ಏನೂ ಇಲ್ಲ. ನಾವೇನು ಮಾಡಬೇಕು, ಈ ವ್ರತ ಮಾಡಬೇಕು ಅಂದ್ರೆ ನಲವತ್ತೆಂಟು ದಿನ ನಾವು ದೇವ್ರ ಮುಂದೆ ತುಪ್ಪದ ದೀಪ ಹಚ್ಚಿ ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡಿ ದೇವ್ರೇ ಅಂತ ಕೇಳ್ಕೋಬೇಕು. ಅದನ್ನು ಬಿಟ್ಟು ಇನ್ನೂ ಏನೂ ಜಾಸ್ತಿ ಕಷ್ಟ ಅನ್ನೋದು ಏನಿಲ್ಲ. ಅದಕ್ಕೆ ಇನ್ನೊಂದು ಏನು ಅಂದ್ರೆ, ನಮ್ಮ ಕಷ್ಟಗಳನ್ನು ನಾವು ಮನುಷ್ಯರ ಮುಂದೆ ಹೇಳ್ಕೊಳ್ಳೋಕ್ಕಿಂತ ನಾವು ದೇವ್ರ ಮುಂದೆ ಹೇಳ್ಕೊಂಡ್ರೆ ದೇವರು ಏನಾದರೂ ಪರಿಹಾರ ಅನ್ನೋದು ಕೊಡ್ತಾರೆ. ಹಾಗಾಗಿ ಅದಕ್ಕೆ ಮನುಷ್ಯರ ಮುಂದೆ ನಾವು ನಮ್ಮ ಕಷ್ಟಗಳನ್ನು ಹೇಳ್ಕೊಂಡ್ರೆ ಆಡ್ಕೊಳ್ಳೋರ ಬಾಯಿಗೆ ನಾವೇನಾಗ್ತೀವಿ, ಅಗಿಯೋ ವಸ್ತು ಆಗ್ತೀವಿ. ಅದಕ್ಕೆ ನಮ್ಗೆ ಎಷ್ಟೇ ಕಷ್ಟ ಬರಲಿ, ಅದಕ್ಕೆ ನಾವು ಏನು ಮಾಡಬೇಕು ಅಂದ್ರೆ ನಮ್ಮ ಕಷ್ಟಗಳನ್ನು ದೇವ್ರ ಮುಂದೆನೇ ಹೇಳಿಕೊಂಡು ಭಕ್ತಿ ಶ್ರದ್ಧೆಯಿಂದ ನಾವು ಏನು ಮಾಡಬೇಕು ಅಂದ್ರೆ ವ್ರತವನ್ನು ಮಾಡಿದ್ರೆ ನಮಗೆ ನೆಮ್ಮದಿ ಅನ್ನೋದು ಸಿಕ್ಕೇ ಸಿಗುತ್ತೆ. ಯಾವ ರೀತಿ ನೆಮ್ಮದಿ ಅಂದರೆ ಅಂದ್ರೆ ಒಂದಿಷ್ಟು ಜನಕ್ಕೆ ದುಡ್ಡಿನ ಸಮಸ್ಯೆ ಇರುತ್ತೆ, ಒಂದಿಷ್ಟು ಮಕ್ ಜನಕ್ಕೆ ಮಕ್ಕಳು ಓದದೇ ಇರ್ತಾರೆ, ಇನ್ನೊಂದಿಷ್ಟು ಜನಕ್ಕೆ ಅವ್ರವ್ರ ಸಮಸ್ಯೆಗಳು ಅವ್ರವ್ರಿಗೆ. ಅಂದರೆ ಹೆಂಡತಿಯಿಂದ ಆಗಿರ್ಬೋದು, ಅಪ್ಪ ಅಮ್ಮನಿಂದ ಆಗಿರ್ಬೋದು, ಮಕ್ಕಳಿಂದ ಆಗಿರ್ಬೋದು, ಗಂಡನಿಂದ ಆಗಿರ್ಬೋದು, ಇವು ಎಲ್ಲ ಯಾರಿಂದ ನಿಮಗೆ ನೆಮ್ಮದಿ ಇಲ್ಲ, ನೆಮ್ಮದಿಗೋಸ್ಕರ ಈ ವ್ರತನ ನೀವೇನೈತಿ ಮಾಡಬೇಕಾಗತ್ತೆ ಅಷ್ಟೇ. ಆಮೇಲೆ ಹೋದ ಗುರುವಾರ ನನಗೊಂದು ಕಮೆಂಟ್ ಮಾಡಿದರು, ಏನಂದ್ರೆ ಮುಡುಪು ಮತ್ತು ಹರಕೆಗೂ ಏನು ವ್ಯತ್ಯಾಸ ಅಂತ ಕೇಳಿದರು. ನಾನು ಅದು ಕ್ವಶನ್ನು ಅರ್ಚಕರಿಗೆ ಕೇಳಿದೆ. ಅವ್ರು ಹೇಳಿದರು, ಮುಡುಪು ಬಂದು ನಾವು ಮನೆಯೊಳಗೆ ಕಾಸು ಹಾಕಿ ಏನು ಗಂಟು ಕಟ್ಟಿ ಇಡ್ತೀವಿ ಅದು ಮುಡುಪು. ಹರಕೆ ಅಂದ್ರೆ ನಾವು ಮಠಕ್ಕೆ ಹೋಗಿ ರಾಯರ ಹತ್ರ ನಮ್ಮ ಕಷ್ಟಗಳನ್ನು ಕೇಳಿಕೊಂಡು ನನ್ನ ಕೈಲಿ ಆದಷ್ಟು ನಾನು ಅಕ್ಕಿ ಕೊಡಿಸ್ತೀನಿ, ಬೇಳೆ ಕೊಡಿಸ್ತೀನಿ, ಇನ್ನಿತರ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಏನು ಕೊಡಿಸ್ತೀನಿ ಅಂತ ಬೇಡ್ಕೊಂಡಿರ್ತೀರಿ, ಅದು ಏನಂದ್ರೆ ಹರಕೆ. ನೆಕ್ಸ್ಟ್ ನಾನು ಈ ಗುರುವಾರ ಹೋದ್ನಿ ಅಂದ್ರೆ ಮುಡುಪು ಹೆಂಗೆ ಕಟ್ಟಬೇಕು ಅಂತ ಅದನ್ನು ಕೇಳಿಕೊಂಡು ಬಂದು ನಿಮಗೆ ಅದರದ್ದು ಪರಿಹಾರನ ಹೇಳ್ತೀನಿ. ಈ ವಾರ ನಾನು ಕೇಳ್ಕೊಂಡು ಬಂದಿರೋದು ಇನ್ನೊಂದು, ನಾವು ಯಾವ ವ್ರತನೂ ಮಾಡೋದಿಲ್ಲ. ನನ್ನ ನನಗೆ ಎಷ್ಟಾಗುತ್ತೋ ಅಷ್ಟು ನಾನು ಮನ್ಯಾಗ ಪೂಜೆ ಮಾಡೋಕೆ ಟ್ರೈ ಮಾಡ್ತೀನಿ ಅಷ್ಟೇ. ಆದ್ರೆ ನಾನು ಈ ಪರಿಹಾರ ಅನ್ನೋಕ್ಕಿಂತ ಮೊದಲೇನು ನಾನು ತುಪ್ಪದ ದೀಪ ಪ್ರತಿ ಗುರುವಾರನೂ ಹಚ್ತಿದ್ದೆ. ನಾನು ಡೈಲಿ ಲಾಗಲ್ಲಿನೂ ಹೇಳೀನಿ, ನಾನು ಪ್ರತಿ ಗುರುವಾರನೂ ತುಪ್ಪದ ದೀಪ ಹಚ್ತಿದ್ದೆ. ಆದ್ರೆ ನನಗಿದು ಈ ಸಮಸ್ಯೆಗೋಸ್ಕರ ಹಚ್ತಾರ ಅನ್ನೋದಂತೂ ಗೊತ್ತಿದ್ದಿದ್ದಿಲ್ಲ. ಆದ್ರೆ ನೀವು ನಿಮ್ಮ ಸಮಸ್ಯೆಗೆ ಇದನ್ನು ಹಚ್ಚಿ ಪರಿಹಾರನ ಕಂಡುಕೊಳ್ರಿ. ಇನ್ನೊಂದು, ನಿಮಗೆ ಅಷ್ಟು ಕಾನ್ಫಿಡೆನ್ಸ್ ಇರಬೇಕು, ರಾಯರ್ ಅದಾರ ಅಂತ ಅನ್ನಿಸ್ಬೇಕು ಅಂದ್ರೆ ನೀವು ಈ ಗುರುವಾರ ಮಾಡದೆ ಮುಂದಿನ ಗುರುವಾರ ಅದ್ರೊಳಗಾಗಿ ರಾಯರಿಗೆ ಒಂದು ಪ್ರಶ್ನೆ ಅನ್ನೋದು ಹಾಕ್ರಿ. ಯಾವ ರೀತಿ ಅಂದ್ರೆ, ನಾನು ಈ ಗುರುವಾರ ಇವ್ರ ವಿಡಿಯೋ ನೋಡಿ ನಾನು ಈ ಪರಿಹಾರ ಮಾಡಬೇಕು ಅಂತ ಅಂದ್ಕೊಂಡೀನಿ, ನೆಕ್ಸ್ಟ್ ಗುರುವಾರ ಒಳಗೆ ಇದನ್ನ ಒಂದು ಸೂಚನೆ ಅನ್ನೋದು ನೀವು ಕೊಡ್ಬೇಕು ನನಗೆ, ನಾನು ಯಾವ ರೀತಿ ಈ ಪೂಜೆ ಮಾಡ್ಲೋ ಬೇಡವೋ ಅಂಥೇಳಿ ನೀವು ಅಂದ್ಕೊಂಡು ಮಲ್ಕೊಳ್ರಿ. ಮಲ್ಕೊಂಡ್ರೆ ಒಂದು ವಾರ ಒಳಗಾಗಿ ನಿಮಗೆ ಖಂಡಿತ ಇದ್ರ ಬಗ್ಗೆ ಒಂದು ರೂಪದಲ್ಲಾದರೂ ರಾಯರು ಬಂದು ನಿಮಗೆ ಹೇಳೇ ಹೇಳ್ತಾರೆ. ಯಾಕಂದ್ರೆ ಇದು ಮಾತ್ರ ನನಗೆ ಖಚಿತ ಆಗೈತೆ. ಈ ಗುರುವಾರ ನಾನು ಏನಾದರೂ ನಿಮ್ಮನ್ನು ನೋಡ್ಬೇಕು ಅಂದ್ಕೊಂಡಿದ್ದೆ, ನನಗೇನಾದರೂ ಸ್ವಲ್ಪ ಕಷ್ಟ ಅನ್ನಿಸ್ತು, ದುಃಖ ಅನ್ನಿಸ್ತು ಅಂದ್ಕೊಂಡ್ರೆ, ನಾನು ಅಂದ್ಕೊಂಡು ಮಲ್ಕೊಂಡ್ರೆ ನನಗೆ ಹಿಂಗೆ ಮುಂದೆನೇ ಬ ರಾಯರು ಬಂದು ಹೋದೋ ರೀತಿ ಅನಿಸುತ್ತೆ. ಇಲ್ಲ, ನಾನು ಈ ಗುರುವಾರ ಮಠಕ್ಕೆ ಬರ್ತಿಲ್ಲ, ನೀವೇ ನನಗೆ ಹೆಂಗಾದರೂ ಬಂದು ನಿಮ್ಮ ದರ್ಶನ ತೋರಿಸ್ಬೇಕು ಅಂತ ಅಂದ್ರೆ ಒಂದು ಮಗುವಿನ ರೂಪದಲ್ಲಾದರೂ ಹೆಂಗೋ ಗುರುವಾರ ದಿನ ದಕ್ಷಿಣ ಕೇಳೋಕ್ಕಾಗಲಿ, ಈ ರೀತಿ ರಾಯರು ನಮ್ಮ ಮನೆಗೆ ಬಂದು ಹೋಗಿ ಹೋಗ್ತಾರೆ. ಹಾಗಾಗಿ ನೀವು ರಾಯರಿಗೆ ಪ್ರಶ್ನೆ ಅನ್ನೋದು ಹಾಕ್ರಿ. ಯಾಕಂದ್ರೆ ಪ್ರಶ್ನೆ ಹಾಕಕ್ಕೆ ನಮಗೆ ಹಕ್ಕಿರುತ್ತೆ, ಅವ್ರು ಉತ್ತರ ಕೊಡೋಕ್ಕೂ ಅವರಿಗೆ ಹಕ್ಕಿರುತ್ತೆ. ಹಾಗಾಗಿ ನಾವು ಕೇಳೋ ಕ್ವಶನ್ನಿಗೆ ಅವರು ಉತ್ತರ ಅಂತೂ ಇಟ್ಕೊಂಡು ಕೂತಿರ್ತಾರೆ. ಹಾಗಾಗಿ ಆದ್ರೇನು ಯಾವುದೇ ನೀವು ಪೂಜೆಗಳನ್ನು ಮಾಡಿದರೂ ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರಿ ಅಂದ್ರೆ ಖಂಡಿತ ರಾಯರು ನಿಮ್ಗೆ ಒಲ್ದೇ ಒಲಿತಾರ.
ಯಾಕಂದ್ರೆ ಈಗ ನಾನು ಎರಡು ಮೂರು ವಿಷಯನಲ್ಲಿನೂ ನಾನು ರಾಯರನ್ನ ನೋಡೀನಿ, ನನ್ನ ರೂಪದಾಗ ನಾನು ಅನುಭವಿಸೀನಿ. ನೀವು ಆ ರೀತಿ ರಾಯರ ಭಕ್ತಿಗೆ ನೀವು ಒಲಿಬೇಕು ಅಂದ್ರೆ ಭಕ್ತಿ ಶ್ರದ್ಧೆಯಿಂದ ನೀವು ಪೂಜೆಯನ್ನು ಮಾಡಲೇಬೇಕಾಗತ್ತೆ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಯಾರೆಲ್ಲ ರಾಯರ ಭಕ್ತರದಿರಿ ಅವರು ರಾಯರಿದ್ದಾರೆ ಅಂಥೇಳಿ ಒಂದು ಕಮೆಂಟ್ ಮಾಡಿರಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದೀರಿ ಅವರು ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ನಿಮಗೆ ಯಾವ ರೀತಿ ನೆಕ್ಸ್ಟ್ ಏನಾದರೂ ಕ್ವಶನ್ ಕೇಳಬೇಕು ಇತ್ತು ಅಂದ್ರೆ ಕಮೆಂಟ್ ಮಾಡಿರಿ. ನಾನು ಅರ್ಚಕ್ರ ಹತ್ರ ಕೇಳಿ ಅದಕ್ಕೆ ಪರಿಹಾರ ಅನ್ನೋದನ್ನು ಕಂಡ್ಕೊಂಬಂದು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತೀನಿ. ನಿಮಗೆ ಪ್ರತಿ ಗುರುವಾರ ಆಗಲಿಲ್ಲ ಅಂದರೂ ನೀವು ಯಾವಾಗ ಗುರುವಾರ ಬಿಟ್ಟು ಮಧ್ಯದ ವಾರದಾಗೂ ನಿಮಗೆ ಹೋಗಬೇಕು ಅನ್ಸುತ್ತೆ, ಒನ್ ಟೈಮು ಮಠಕ್ಕೆ ಹೋಗಿ ಬನ್ನಿರಿ. ಅವಾಗ ನಿಮ್ಮ ಮನಸ್ಸಿಗೆ ಎಷ್ಟು ಬದಲಾವಣೆ ಅನ್ಸುತ್ತೆ ಕಂಡುಕೊಳ್ಳತ್ತೀರಿ. ಮತ್ತು ಇನ್ನೊಂದು, ನೀವು ಏನು ಕೇಳ್ತೀರಿ, ನಿಮ್ಗೆ ನೀವು ಅಷ್ಟು ಭಕ್ತಿ ಶ್ರದ್ಧೆಯಿಂದ ನೀವು ರಾಯರ ಮಠಕ್ಕೆ ಹೋಗಿ ನೀವು ಕೇಳ್ಕೊಂಡ್ರಿ ಅಂದ್ರೆ ರಾಯರ ಅಕ್ಷತೆ ಕಾಳು ನಿಮ್ಮ ಮನೆಗೆ ಬರಬೇಕಂದ್ರೂ ಮೊದಲು ಅಪ್ಪಣೆ ಆಗಿದ್ರೆ ಮಾತ್ರ ರಾಯರ ಅಕ್ಷತೆನೂ ಮನೆಗೆ ಬರುತ್ತೆ. ಇಲ್ಲಾಂದರೆ ಯಾವುದೇ ಅಪ್ಪಣೆ ಇರದೆ ನಿಮ್ಮ ಮನೆಗೆ ರಾಘವೇಂದ್ರನ ವಸ್ತುಗಳಾಗಲಿ ಯಾವ ಮನೆಗೆ ಬರೋಂಗಿಲ್ಲ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.